Hello everyone, welcome back to the channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಮ್ಮ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಚಾಲೆಂಜ್ನ Day 12 ಆಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆ ನಾನಿವತ್ತು ಒಂದು ಫ್ಯಾಟ್ ಕಟ್ಟರ್ ಡ್ರಿಂಕನ್ನು ತಗೊತಾ ಇದ್ದೀನಿ. ಸ್ಪೆಷಲ್ ಅಂತ ಏನಿಲ್ಲ, ಆ್ಯಸ್ ಯೂಸ್ವಲ್ ತೊಗೊಳ್ಳುವಂಥ ಜೀರಾ ಫ್ಯಾಟ್ ಕಟ್ಟರ್ ಡ್ರಿಂಕನ್ನು ತಗೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಚಕ್ಕೆ ಮತ್ತು ಹಸಿ ಶುಂಠಿನ ತುರಿದ್ಬಿಟ್ಟು ಹಾಕಿ, ನೆಕ್ಸ್ಟ್ ಬಿಸಿಯಾಗಿರುವಾಗಲೇ ಒಂದು ಸ್ವಲ್ಪ ಲೆಮನ್ ಜ್ಯೂಸನ್ನ ನಾನು ಅದಕ್ಕೆ ಹಾಕ್ಕೊಂಡು ಇವತ್ತು ಮಾರ್ನಿಂಗ್ ಫ್ಯಾಟ್ ಕಟ್ಟರ್ ಡ್ರಿಂಕನ್ನು ತೊಗೊತಾ ಇದ್ದೀನಿ. ಅರೌಂಡ್ ಇದು ಬಂದುಬಿಟ್ಟು ನಾನು 6:30ಗೆಲ್ಲ ತಗೊತೀನಿ. ಅಂದರೆ ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲೇ 6:30ಗೆ ಇದನ್ನು ನಾನು ತಗೋತೀನಿ. ಇದಾದಮೇಲೆ ಎಕ್ಸಸೈಸ್ ಎಲ್ಲ ಮಾಡಿಕೊಂಡು ಏನು ಸ್ವಲ್ಪ ನೆನೆಸಿರೋಂಥ ಬಾದಾಮು, ಕರಿಬೇವು ಆ ಥರ ತಗೋತೀನಿ. ಒಂದೊಂದು ಸರ್ತಿ ಸ್ಕಿಪ್ ಕೂಡ ಮಾಡ್ಕೋತೀನಿ. ಪ್ರತಿ ದಿವಸ ತಗೋತೀನಿ ಅಂತ ಏನಿಲ್ಲ. ಸಮ್ ಡೇಸ್ ಬಾದಾಮಿ ನೆನೆ ಇಟ್ಟಿದ್ದರೆ ತಗೊಂಡಿರ್ತೀನಿ, ಇಲ್ಲ ಡೈರೆಕ್ಟು ಬ್ರೇಕ್ಫಾಸ್ಟ ಮಾಡ್ಕೋತೀನಿ. ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಆಗ ನನಗೆ ಒಂದು ಮೋಟಿವೇಶನ್ ಸಿಕ್ಕಾಗುತ್ತೆ ವೀಡಿಯೋಸ್ನ ಪ್ರತಿ ದಿವಸನೂ ಅಪ್ಲೋಡ್ ಮಾಡೋಕ್ಕೆ, ಮತ್ತು ನಾನು ಚಾಲೆಂಜ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಕ್ಕೂ ಕೂಡ ನನಗೊಂದು ಸ್ವಲ್ಪ ಮೋಟಿವೇಶನ್ ಸಿಕ್ಕಾಗುತ್ತೆ. ನಿಮ್ಮ ಲೈಕು, ಸಬ್ಸ್ಕ್ರೈಬು ಮತ್ತು ಏನಂತಾರೆ ಕಮೆಂಟು ನನಗೆ ಒಂದು ಮೋಟಿವೇಶನ್ನು. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ವಿಡಿಯೋನ ನೋಡಿ. ಇದಾದಮೇಲೆ ನಾನು ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಳೋದು. ಇವಾಗ ಸೆಕೆಂಡ್ ವೀಕ್ ಅಷ್ಟು ಚೆನ್ನಾಗಿ ಆಗಿಲ್ಲ ನಂದು, ಯಾಕಂತ ಹೇಳಿದ್ದೀನಿ ನಾನು, ಮಗನಿಗೆ ಹುಷಾರಿರಲಿಲ್ಲ. ಹಾಗಂತ ಏನು ವೇಟ್ ಗೇನ್ ಮಾಡ್ಕೊಂಡಿಲ್ಲ ಅಂದರೆ weight loss ಆಗಿಲ್ಲ ಅಂತನೂ ಅಲ್ಲ, ವೆಯ್ಟ್ ಲಾಸು ಕೂಡ ಆಗಿದೆ, ಚೆನ್ನಾಗಿ ಫ್ಯಾಟ್ ಲಾಸ್ ಆಗಿದೆ. ಅಂದರೆ ನಾನು ಡಿನ್ನರ್ಸ್ ಕರೆಕ್ಟ್ ಟೈಮ್ಗೆ ತೊಗೊಂಡಿರೋದು, 8 ಗಂಟೆ ಒಳಗಡೆನೇ ಡಿನ್ನರ್ ತೊಗೊಂಡಿರೋದ್ರಿಂದ ಅಷ್ಟೊಂದು ಏನು ಎಫೆಕ್ಟ್ ಆಗಿಲ್ಲ. ಇನ್ನು ಟೈಮಿಂಗ್ಸಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಆಗ್ತಿತ್ತೇನೋ, ಬಟ್ ನಾನು ಟೈಮಿಂಗ್ಸ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೀನಿ. ಬಟ್ ಫುಡ್ಡಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಪ್ರಾಪರಾಗಿ ಇದನ್ನೇ ತೊಗೋಬೇಕು, ಡಯಟ್ ಫುಡ್ಡು ಆ ಥರ ಏನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿ ಅದಷ್ಟೇ ಚೇಂಜ್ ಆಗಿರೋದೇ ಹೊರತು ಟೈಮಿಂಗ್ಸ್ ಸೇಮ್ ಟೈಮಿಂಗ್ಸ್ನೇ ನಾನು ಮೇಂಟೈನ್ ಮಾಡಿರೋದು. ಇನ್ನು ಬೆಳಗ್ಗೆ ನಂದು ಸ್ವಲ್ಪ breakfast ಲೇಟಾಗೇ ಆಗುತ್ತೆ, 10 ಗಂಟೆ ಅಂದರೆ ವೀಕ್ ಡೇಸಲ್ಲಿ ಆಲ್ಮೋಸ್ಟ್ 10, 10:30ಗೆಲ್ಲ breakfast ಮಾಡ್ಕೊಂಡ್ಬಿಡ್ತೀನಿ. ಎಕ್ಸಸೈಸ್ ಎಲ್ಲ ಮಾಡಿ ಮನೇಲಿ ಎಲ್ಲನೂ ಕೆಲಸ ಮುಗಿಸ್ಕೊಂಡು ಮಾಡೋ ಅಷ್ಟರಲ್ಲಿ 10:30 ಆಗುತ್ತೆ. ಇನ್ನು ವೀಕೆಂಡಲ್ಲಿ ಸ್ವಲ್ಪ ಲೇಟಾಗಿ ಎದ್ದೇಳೋದ್ರಿಂದ 11 ಗಂಟೆನೇ ಆಗಿಬಿಡುತ್ತೆ breakfast ಮಾಡೋಕ್ಕೆ. ಹಾಗಾಗಿ ಟೈಮಿಂಗ್ಸ್ ಅಂತ ಹೇಳಿದ್ರೆ ನೈಟ್ ಡಿನ್ನರ್ ಕರೆಕ್ಟ್ ಟೈಮ್ ತೊಗೋತಾ ಇದ್ದೀನಿ, ಅದು ಮೇನು. ಮಧ್ಯಾಹ್ನ ಊಟ ಕೂಡ ಚೆನ್ನಾಗೇ ತೊಗೊಂಡಿದ್ದೀನಿ, ಅದೇನು ಪ್ರಾಬ್ಲಮ್ ಇಲ್ಲ. ಇನ್ನು ಇವತ್ತು ಮನೇಲಿ ಎಲ್ಲರಿಗೂ ನಾನು ಇಡ್ಲಿ ಮಾಡಿದ್ದೆ.
ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದ್ದೆ. ಈಗ ಬೆಳಗ್ಗೆನೇ ಇಡ್ಲಿ ತಿನ್ನೋಕೆ ನಂಗೆ ಬೇಡ ಅಂತ ಹೇಳಿ ನಾನು ಓಟ್ಸ್ನ ಮಾಡ್ಕೋತಾ ಇದ್ದೀನಿ. ಓವರ್ನೈಟ್ ಓಟ್ಸು ನೆನೆ ಹಾಕಿರೋದನ್ನು ಫ್ರೂಟ್ಸ್ ಏನೇನಿತ್ತು ಅದನ್ನೆಲ್ಲ ಫ್ರೂಟ್ಸ್ ಹಾಕಿ ಓಟ್ಸ್ನ ಮಾಡಿಕೊಂಡು ಬೆಳಗ್ಗೆ ನಾನಿವತ್ತು ಓಟ್ಸ್ನ ತಗೋತಾ ಇದ್ದೀನಿ. breakfast ಆಪ್ಷನ್ಸ್ ತುಂಬ ಸಿಗುತ್ತೆ, ನೀವು ಮಾಡ್ಕೋಬೋದು. ಓವರ್ನೈಟ್ ಓಟ್ಸ್ ತುಂಬ ಹೆಲ್ಪ್ ಆಗುತ್ತೆ weight loss ಮಾಡೋಕ್ಕೂ, ಮತ್ತು ಫ್ಯಾಟ್ ಲಾಸ್, ಇಂಚ್ ಲಾಸ್ ಚೆನ್ನಾಗಾಗೋಕ್ಕೆ. ಸ್ಮೂತಿಗಳು ಮಾಡ್ಕೋಬೋದು ಓಟ್ಸಿಂದ. ಇಲ್ಲ ಓಟ್ಸಿಂದ ನೀವು ದೋಸೆ ಥರ ಮಾಡ್ಕೋಬೋದು, ಚಿಲ್ಲ ಓಟ್ಸ್ ಚಿಲ್ಲ ಉತ್ತಪ್ಪ ಥರ ಮಾಡ್ಕೋಬೋದು. ಓಟ್ಸಲ್ಲೂ ಕೂಡ ತುಂಬ ರೆಸಿಪೀಸ್ ಇರುತ್ತೆ, ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ತುಂಬ ಸಿಗುತ್ತೆ. ಅದು ಯಾವುದು ನಿಮಗೆ ಈಸಿಯಾಗಿ ಮಾಡ್ಕೋಬೋದು ಆ ಥರ ಮಾಡ್ಕೊಳ್ತಾ ನೀವು breakfast ತೊಗೋಬೋದು. ಇನ್ನು ಸ್ವಲ್ಪ ಹೈ ಪ್ರೋಟೀನ್ ಬೇಕು ಅಂತಂದರೆ ಎಗ್ ತಿನ್ನೋರು ಎಗ್ಗನ್ನು ತೊಗೋಬೋದು. ಸೋಯಾ, ಪನ್ನೀರು ಬೆಳಗ್ಗೆ breakfastಗೆ ನೀವು ಮನೇಲೇ ಮಾಡಿರೋಂಥ breakfast ಕೂಡ ತೊಗೋಬೋದು. ಅವಲಕ್ಕಿ, ಉಪ್ಪಿಟ್ಟು ಪೋರ್ಷನ್ನ ಸ್ವಲ್ಪ ತೊಗೊಂಡು ಅದ್ರ ಜೊತೆಗೆ ಯಾವುದಾದ್ರೂ ಫ್ರೂಟು ಮತ್ತು ಏನಾದರೂ ಪ್ರೋಟೀನ್ ಇರೋ ಥರ ನೋಡಿಕೊಂಡ್ರೆ breakfastಗೆ ಬೆಸ್ಟ್ ಆಪ್ಷನ್ನು. ಇನ್ನು ಏನೂ ಇಲ್ಲ ಅಂತಂದರೂ ಪರವಾಗಿಲ್ಲ, ಮನೇಲಿ ಮಾಡಿರೋ ಫುಡ್ನೇ ತೊಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಇದಕ್ಕೆ ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ, ಏನು ಮಾಡಿರ್ತಾರೆ ಅದನ್ನೇ ತೊಗೊಳ್ಳಿ. ಬಟ್ ಪೋರ್ಷನ್ ಕಂಟ್ರೋಲ್ ಮಾಡ್ಕೊಂಡು ತೊಗೊಳ್ಳಿ. ಜಾಸ್ತಿ breakfast ಫುಲ್ ಹೊಟ್ಟೆ ತುಂಬ ಥರ ತಿನ್ಕೊಂಡು weight loss ಮಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಮಾಡಿರೋದನ್ನೇ ಪೋರ್ಷನ್ ಕಂಟ್ರೋಲ್ ಮಾಡ್ಕೊಂಡು ತೊಗೊಳ್ಳಿ. ಆದಷ್ಟು ಪ್ರೋಟೀನು, ಫೈಬರು ಆ ಥರ ಇರೋ ಥರ ನೋಡ್ಕೊಳ್ಳಿ. ಬೆಳಗ್ಗೆ ನಿಮಗೆ ಸಾಧ್ಯ ಆದರೆ ವೆಜಿಟೇಬಲ್ಸ್ನ ಸ್ಟೀಮ್ ಮಾಡ್ಕೊಂಡು ಕೂಡ ನೀವು ತೊಗೋಬೋದು, ಅಥವಾ ಜಸ್ಟ್ ಸ್ಟಿರ್ ಫ್ರೈ ಮಾಡ್ಕೊಂಡು ಕೂಡ ತೊಗೋಬೋದು. ನಿಮ್ಗೆ ಟೈಮ್ ಇದೆ ಅಂತಂದರೆ ಆ ಥರ ಕೂಡ ನೀವು ಆಪ್ಷನ್ಸ್ನ ಇಟ್ಕೋಬೋದು. ಕಿಚಡಿ ಮಾಡ್ಕೋಬೋದು, ಓಟ್ಸ್ ಕಿಚಡಿ ಕೂಡ ಮಾಡ್ಕೋಬೋದು. ಆಮೇಲೆ ಇಲ್ಲ ನನಗೇನು ಬೇಡ ಅನ್ನೋರು ಬಾರ್ಲಿ ಗಂಜಿನ ತೊಗೊಂಡು ಅದ್ರ ಜೊತೆಗೆ ನೀವೇನಾದರೂ ಫ್ರೂಟ್ ತೊಗೊಂಡ್ರು ಕೂಡ ಬಾರ್ಲಿಲಿ ಫೈಬರ್ ಜಾಸ್ತಿ ಇರುತ್ತೆ, ಅದು ಕೂಡ ನಿಮ್ಗೆ ಫಿಲ್ಲಿಂಗ್ ಆಗಿರುತ್ತೆ ಮಧ್ಯಾಹ್ನದ ಊಟದವರೆಗೂ. ಮತ್ತು ಇನ್ನೇನಂತಂದರೆ ಕೆಲವ್ರಿಗೆ ಡೌಟ್ಸ್ ಇರುತ್ತೆ, ಇಲ್ಲ ನಾವು intermittentfasting ಮಾಡುವಾಗ ರೈಸ್ ತಿನ್ಬೋದಾ, ಟೀ ಕುಡಿಬೋದಾ? 100% ನೀವು ರೈಸ್ ತಿನ್ಬೋದು, ಟೀ ಕೂಡ ಕುಡಿಬೋದು. ನಾನು ಯಾವುದನ್ನು ಎಲ್ಲನೂ ಬಿಟ್ಟು ಮಾಡು ಅಂತ ಹೇಳಿ ನಾನು ಹೇಳ್ತಾ ಇಲ್ಲ. ಹಾಗೆ ನಾನು ಕೂಡ ಬಿಟ್ಟಿಲ್ಲ ರೈಸ್ನು ಕೂಡ. ಯಾವಾಗಾದ್ರೂ ನಾನು ರೈಸ್ ತಿಂತಾ ಇರ್ತೀನಿ. ಬಟ್ ಬರೀ ರೈಸ್ನೇ ನೀವು ವೈಟ್ ರೈಸ್ನ ಜಾಸ್ತಿ ತೊಗೊಳಕ್ಕಿಂತ ರೈಸಿಂದ ಏನಾದರೂ ಮಾಡ್ಕೋತೀರಾ ಅಂತಂದರೆ ಅದರಲ್ಲಿ ಜಾಸ್ತಿ ವೆಜಿಟೇಬಲ್ಸ್ ಇರೋ ಥರ ನೀವು ಮಾಡ್ಕೊಳ್ಳಿ. ಈಗ ಪಲಾವ್ ಮಾಡ್ತೀರಾ ಅಂದರೆ ತುಂಬ ಕಡಿಮೆ ಕ್ವಾಂಟಿಟಿ ಅಕ್ಕಿನ ಬಳಸಿ ಜಾಸ್ತಿ ವೆಜಿಟೇಬಲ್ಸು ಅದರಲ್ಲಿ ಸೋಯಾ ಅಥವಾ ಪನ್ನೀರು ಈ ಥರ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಫೈಬರ್ ಜಾಸ್ತಿ ಮಾಡಿಕೊಂಡು ಆ ಥರ ರೈಸ್ ತೊಗೋಬೋದು. ಪ್ರತಿ ದಿವಸ ತೊಗೊಳ್ಳೋರು ಪೋರ್ಷನ್ ಕಂಟ್ರೋಲ್ ಮಾಡ್ಕೊಂಡು ತೊಗೊಳ್ಳಿ. ಒಂದು ಚಪಾತಿ ತೊಗೊಂಡು ಒಂದು ಚಿಕ್ಕ ಬೌಲಷ್ಟು ಒಂದು 4 ಸ್ಪೂನಷ್ಟು ರೈಸ್ನ ತೊಗೋಬಹುದು. ಆಮೇಲೆ ನೈಟ್ ಮಾತ್ರ ನೀವು ರೈಸ್ನ ಆದಷ್ಟು ಅವಾಯ್ಡ್ ಮಾಡಿ. ಮೇನ್ ಎಫೆಕ್ಟ್ ಆಗೋದು ನೈಟ್ ಕಾರ್ಬೋಹೈಡ್ರೇಟ್ಸ್ನ ಜಾಸ್ತಿ ತಗೊಳ್ಳೋದ್ರಿಂದನೇ. ಸ್ಪೆಷಲಿ ಬಂದುಬಿಟ್ಟು ಲೇಡೀಸ್ ಅಲ್ಲಿ ಏನಾಗುತ್ತೆ ಅಂತಂದರೆ ಫ್ಯಾಟ್ ಜಾಸ್ತಿ ಆಗೋದು ಕಾರ್ಬೋಹೈಡ್ರೇಟ್ಸ್ನ ಜಾಸ್ತಿ ತಿನ್ನೋದ್ರಿಂದ. ಹಾಗಾಗಿ ರಾತ್ರಿ ರೈಸ್ ತಿನ್ನೋಕ್ಕೆ ಹೋಗಬೇಡಿ. ಆದಷ್ಟು ಸೂಪು, ಗಂಜಿ, ಇಲ್ಲಾಂದರೆ ಸಿಂಪಲಾಗಿ ಏನಾದರೂ ಬೇಸನ್ ಚೀಲ ಆ ಥರ, ಇಲ್ಲ ರೊಟ್ಟಿ ಮಾಡಿದರೆ ಒಂದು ರೊಟ್ಟಿ ಈ ಥರ ತಗೊಳ್ತಾ ಹೋದರೆ ಆರಾಮಾಗಿ ತಿಂಗಳಿಗೆ 3ರಿಂದ 4 kg ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಕೋಬೋದು. ಅದಕ್ಕೆ ನಾನೇ ಎಕ್ಸಾಂಪಲ್ಲು. ನಾನಂತೂ ಯಾವಾಗೂ ತುಂಬ ಸ್ಟ್ರಿಕ್ಟ್ ಡಯಟ್ ಯಾವಾಗೂ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನನಗೆ ಆಗ್ತಾನೇ ಇರಲಿಲ್ಲ. ಒಂದು 4 ದಿವಸ ಮಾಡಿದ್ರೆ 5ನೇ ದಿವಸಕ್ಕೆ ನಾನು ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ನಾನು ಈ ಥರ ನಿಧಾನವಾಗಿಯೇ ಮಾಡ್ಕೊಳ್ತಾನೆ ನಾನು ಆಲ್ಮೋಸ್ಟ್ ಒಂದು ತಿಂಗಳಲ್ಲಿ ನಾನು 4ರಿಂದ 5 kg weight loss ಮಾಡ್ಕೊಂಡಿದ್ದೀನಿ. ಅದರ ಹಿಂದಿನ ವೀಡಿಯೋಸ್ಗಳಲ್ಲಿ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇದನ್ನು ತೊಗೊಂಡೆ. ಇನ್ನು ಮಧ್ಯಾಹ್ನಕ್ಕೆ ಇಡ್ಲಿನೇ ತೊಗೊಂಡಿದ್ದೀನಿ. ಮನೇಲಿ ಇಡ್ಲಿ ಮಾಡಿದ್ದೆ ಬೆಳಗ್ಗೆ ಅಂತ ಹೇಳಿದ್ನಲ್ಲ, ಅದನ್ನು ನಾನು ಮಧ್ಯಾಹ್ನಕ್ಕೆ ತೊಗೊಂಡೆ. ನೈಟ್ ಡಿನ್ನರ್ಗೆ ಬಂದುಬಿಟ್ಟು 2 ಹೈ ಪ್ರೋಟೀನ್ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ. ಇದಾಗಿತ್ತು ಇವತ್ತಿನ ರೂಟೀನ್. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.